ಕಾಂಗ್ರೆಸ್ ಸರ್ಕಾರ ಭ್ರಷ್ಟಾಚಾರ ಮಾಡಿದೆ ಎಂದು ಬಿಜೆಪಿ ನಾಯಕರು ಆರೋಪಿಸುತ್ತಿದ್ದಾರೆ ಎಂದು ಕೆಪಿಸಿಸಿ ವಕ್ತಾರ ಎಂಎಸ್ ಪಾಟೀಲ್ ಗಣಿಹಾರ್ ಹೇಳಿದ್ದಾರೆ. ವಿಜಯಪುರ ನಗರದಲ್ಲಿ ನಡೆದ ಮಾಧ್ಯಮಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಬಿಜೆಪಿ ಸರ್ಕಾರದ ಭ್ರಷ್ಟಾಚಾರದ ಕುರಿತು ಸ್ವಯಂ ಅವರದ್ದೇ ಪಕ್ಷದ ಶಾಸಕ ಬಸನಗೌಡ ಪಾಟೀಲ್ ಧ್ವನಿ ಎತ್ತಿದಾಗ ಯಾವುದೇ ನಾಯಕರು ಅಲ್ಲಗಳೆಯದಿರುವುದು ಬಿಜೆಪಿ ಭ್ರಷ್ಟಾಚಾರದ ಪಕ್ಷ ಎಂಬುದನ್ನು ಸ್ಪಷ್ಟೀಕರಿಸುತ್ತದೆ ಎಂದರು. ಹಿಂದುಳಿದ ವರ್ಗದ ಹಿನ್ನೆಲೆಯಿಂದ ಬಂದಿರುವ ಕಳಂಕರಹಿತ ಆಡಳಿತ ನೀಡುತ್ತಿರುವ ಸಿದ್ದರಾಮಯ್ಯ ಅವರನ್ನ ಅಧಿಕಾರದಿಂದ ಕೆಳಗಿಳಿಸಲು ಬಿಜೆಪಿ ಹುನ್ನಾರ ನಡೆಸಿದೆ ಎಂದು ಹರಿಹಾಯ್ದರು.
ಇಂದಿನ ಪತ್ರಿಕಾಗೋಷ್ಠಿಯನ್ನು ನಾನು ಹಾಗೂ ನಮ್ಮ ಕೆಪಿಸಿಸಿ ಡಾಕ್ಟರ್ ಸೆಲ್ಲಿನ ಪ್ರಧಾನ ಕಾರ್ಯದರ್ಶಿಗಳಾದ ಡಾಕ್ಟರ್ ರವಿ ಬಿರಾದರ್ ಅವರು, ಕಾಂಗ್ರೆಸ್ ಯುವ ನಾಯಕರಾದ ಫಯಾಜ್ ಕಲಾತ್ ಅವರು ನಡೆಸಿಕೊಡ್ತಾ ಇದ್ದಾರೆ. ಇಂದಿನ ಪತ್ರಿಕಾಗೋಷ್ಠಿಯ ಮೊದಲನೇ ವಿಷಯ, ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರದ ವತಿಯಿಂದ ನಮ್ಮ ರಾಜ್ಯದ ಮಾನ್ಯ ಮುಖ್ಯಮಂತ್ರಿಗಳ ಪತ್ನಿಯವರಿಗೆ ಪ್ಲಾಟ್ಗಳನ್ನು ಅಲಾಟ್ ಮಾಡಿದ್ರ ಬಗ್ಗೆ. ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳು ಮೈಸೂರಿನಲ್ಲಿ ಮೂಡಾ ವತಿಯಿಂದ ಪ್ಲಾಟ್ ತಗೊಂಡಿದ್ದು ಒಂದು ಕುಡುತುಗಳು ವ್ಯವಹಾರ. ಏನಂದ್ರೆ ಲ್ಯಾಂಡ್ ಅವ್ರು ಕೊಟ್ಟಿದ್ದಾರೆ, ಮೂಡಾದವರು ಅವ್ರಿಗೆ ಪ್ಲಾಟ್ ಕೊಟ್ಟಿದ್ದಾರೆ. ಅದು ಯಾವುದೇ ಹಗರಣ ಅಲ್ಲ ಮತ್ತು ಪುಕ್ಕಟ್ಟು ತಗೊಂಡಿಲ್ಲ, ಭೂಮಿಯ ಬದಲಿಗೆ ಪ್ಲಾಟ್ ಕೊಟ್ಟಿದ್ದಾರೆ. ಅದು 92ರಿಂದ 1992ರಿಂದ ಅದು ದೇವನೂರು ಬಡಾವಣೆ ಹೆಸರಿನ ಮೇಲೆ ಅಲ್ಲಿ ಬಡಾವಣೆ ನಿರ್ಮಾಣ ಆಗ್ತಾ ಇದೆ. ಅಲ್ಲಿ 3 ಎಕರೆ 16 ಗುಂಟೆ ಒಬ್ರು ಶ್ರೀನಿಂಗರ ಹೆಸರಿನ ಒಡೆತನದ ಜಮೀನು, ಅದು 3 ಎಕರೆ 16 ಗುಂಟೆ. ಅದು ಸರ್ಕಾರದ ಅಧಿಸೂಚನೆ 98ರಲ್ಲಿ, 1998ರಲ್ಲಿ ಭೂ ಸ್ವಾಧೀನ ಪ್ರಕ್ರಿಯೆಯಿಂದ ಅದಕ್ಕೆ ಕೈ ಬಿಟ್ಟಿರ್ತಾರೆ ಬಡಾವಣೆ. ಆ ನಂತರ 2003ರಲ್ಲಿ ಮೈಸೂರು ವಿಶೇಷ ಭೂ ಸ್ವಾಧೀನಾಧಿಕಾರಿಯವರು ಮೂಲ ಖಾತೆದಾರ ಹೆಸರಿಗೆ ಕೈ ಬಿಟ್ಟು ವಾಪಸ್ ಕೊಡ್ತಾರೆ. ಆಮೇಲೆ ವೈರಿಗಳಾಗಿದ್ದಾರೆ ಇವರು, ಅವರು ಅವ್ರಿಗೆ ಅವಮಾನ ಮಾಡ್ತಾ ಇದ್ದಾರೆ. ಇವರು ಬಡವರ ಪರ, ಸಾಮಾನ್ಯ ವರ್ಗದ ಪರ ಜನ ಇಲ್ಲ ಬಿಜೆಪಿಯವರು. ಕೇವಲ ಬಸನಗೌಡರಲ್ಲ, ಇದು ಬಿಜೆಪಿಯವರೇ ಮಾಡ್ತಿದ್ದು. ಬಿಜೆಪಿಯವರ ಮನೋಭಾವ ಏನಿದೆ ಅದು ಅಲ್ಲಿ ಎಕ್ಸ್ಪೋಸ್ ಆಗಿದೆ.
ಆಮೇಲೆ ಭ್ರಷ್ಟಾಚಾರ ಬಗ್ಗೆ ಮಾತಾಡೋ ಬಿಜೆಪಿಯವರಾಗ್ಲಿ ಬಸನಗೌಡರಾಗ್ಲಿ 40,000 ಕೋಟಿ ಬಿಜೆಪಿಯಲ್ಲಿ ಹಗರಣ ಮಾಡಿದ್ದಾರೆ ಬಿಜೆಪಿ ಸರ್ಕಾರದಲ್ಲಿ ಅಂತ ಆರೋಪ ಮಾಡಿದ್ರು. ಅವಾಗ ಬಸನಗೌಡರ ವಿರುದ್ಧ ಬಿಜೆಪಿಯವರು ಸತ್ಯವಂತಿದ್ರು ಹೋರಾಟ ಮಾಡಬೇಕಾಗಿತ್ತು, ಅದನ್ನ ಅಲ್ಲಗಳಿಬೇಕಾಗಿತ್ತು. ಬಸನಗೌಡರ ಆರೋಪವನ್ನ ಯಾರು ಅಲ್ಲಗಳಿಲಿಲ್ಲ. ಈ ವಾರದಲ್ಲಿ ಇದೇನು ಇವರು ಮೂಡ ಹಗರಣ ಇಟ್ಕೊಂಡು ಸುಮ್ಮನೆ ಸುಳ್ಳು ಹಗರಣ ಇಟ್ಕೊಂಡು ಓಡಾಡ್ತಿದ್ದಾರೆ ಇದೇ ವಾರದಲ್ಲಿ. ಮತ್ತೆ ನಾನು ಒಂದು ವಿಷಯ ನಿಮಗೆ ಸ್ಪಷ್ಟಪಡಿಸ್ತೀನಿ, ನಾನು ಯಾವುದೇ ಹಗರಣದ ಸಮರ್ಥನೆ ಇಲ್ಲ. ಇವತ್ತು ನಾಗೇಂದ್ರ ಮಾಜಿ ಮಂತ್ರಿ ಇರ್ಬೋದು, ಇವತ್ತ ಯಾವುದೇ ಇರಲಿ, ಈ ಒಂದು ಮುಖ್ಯಮಂತ್ರಿಯವರ ಕಡೆಯಿಂದ ಏನಾದ್ರೂ ತಪ್ಪಾಗಿದ್ರು ಅದು ತಪ್ಪು, ಅದ್ರ ಬಗ್ಗೆ ಚೌಕಸಿ ಆಗ್ಬೇಕಂತ ನಾ ಹೇಳ್ತೀನಿ ಇವತ್ತು. ಯಾಕಂತ ಕೇಳಿದ್ರೆ ಅವ್ರದ್ದು ನಾನು ಸಮರ್ಥನೆ ಮಾಡ್ಕೊಳ್ತಿಲ್ಲ, ಯಾರ್ದು ನಾಗೇಂದ್ರ ಅದು ಇನ್ನೊಬ್ಬರದು. ಮತ್ತು ಸುಳ್ಳು ಆರೋಪ ನಾನು ಖಂಡಿಸ್ತಾ ಇದ್ದೇನೆ, ಸುಳ್ಳು ಆರೋಪಗಳು ಏನು ಮಾಡ್ತಿದ್ರೆ ಅದನ್ನ ನಾನು ಖಂಡಿಸ್ತಾ ಇದ್ದೇನೆ ಅಷ್ಟೇ.